ನಮಸ್ಕಾರ ಸ್ನೇಹಿತರೆ, nimmastilla_bro YouTube ಚಾನಲ್ನ ಬಹಳಷ್ಟು ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ ಹಲವಾರು ಒಂದು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೊಬೇಕು ಅಂತ ಮುಂದಾಗ್ತಾ ಇದ್ದೇನೆ. ಆದ್ದರಿಂದ ನಿಮಗೆ ಈ ಒಂದು ಮಾಹಿತಿ ತಲುಪಬೇಕು ಅಂದರೆ ನಿಮ್ಮ ಸ್ಫೂರ್ತಿ ಮತ್ತು ಪ್ರೇರಣೆ ನಮಗೆ ಬೇಕು, ನಿಮ್ಮ ಒಂದು ಬೆಂಬಲ ಕೂಡ ನಮಗೆ ಬೇಕು. ಸೊ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮ್ಮ ಒಂದು ಚಾನಲ್ನ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಿರುವಂಥ ವಿಚಾರ ಏನು ಅಂದರೆ, ಈ ಜನವರಿ ತಿಂಗಳು ಬಂತು, ಫೆಬ್ರವರಿ ತಿಂಗಳು ಬಂತು, ಬರೀ ಎರಡೇ ತಿಂಗಳಲ್ಲಿ ಗಣನೀಯವಾಗಿ ಉಷ್ಣಾಂಶ ಏರಿಕೆ ಆಗ್ತಾ ಇದೆ. ಬಹಳ ಶೆಕೆಯನ್ನು ನಾವು ಅನುಭವಿಸ್ತಾ ಇದ್ದೇವೆ. ವಾಯು ಮಾಲಿನ್ಯ ಆಗಿರ್ಬೋದು, ಅಥವಾ ನಾವು ಬಳಸುವಂತಹ ನೀರಿನ ಒಂದು ಏನಿದೆ ಪೂರೈಕೆಗಳು ಸಹ ಅಲ್ಲಿ ಕಮ್ಮಿ ಆಗ್ತಾದೆ, ಕುಡಿಯುವ ನೀರಿಗೆ ಆಹಾಕಾರ ಆಗ್ತಾ ಇದೆ ಅನ್ನುವಂಥ ವಿಚಾರ. bengaluru ಇನಂತಹ ನಗರ ಪ್ರದೇಶಗಳಲ್ಲಿ ಸಹ ಕುಡಿಯುವ ನೀರಿಗೆ ಬಹಳಷ್ಟು ಸಮಸ್ಯೆಗಳು ಕಾಡ್ತಾ ಇರೋದನ್ನು ನಾವು ಇತ್ತೀಚಿನ ದಿನಗಳಲ್ಲಿ ಸುದ್ದಿವಾಹಿನಿಗಳಲ್ಲೆಲ್ಲ ನಾವು ನೋಡ್ತಾ ಇದ್ದೀವಿ. ಯಾಕೆ ಈ ರೀತಿ ಸಮಸ್ಯೆಗಳು ಉದ್ಭವವಾಗ್ತಿದೆ ಅನ್ನೋದ್ರ ಬಗ್ಗೆ ನಾವು ಈ ಒಂದು ಸಂಚಿಕೆಯಲ್ಲಿ ಮಾತನಾಡಲಿದ್ದೇವೆ. ಕಳೆದ ಒಂದು ದಶಕದಿಂದ ಹಲವಾರು ಪರಿಸರವಾದಿಗಳು ಹೇಳುವಂಥ ವಿಚಾರ ಏನು ಅಂತಂದರೆ, ಈ ಗ್ಲೋಬಲ್ ವಾರ್ಮಿಂಗ್ ಮತ್ತು climatechange ಬಗ್ಗೆ ಹೇಳ್ತಾ ಇದ್ದಾರೆ. ಅದರಲ್ಲೂ ಆಂಥ್ರೋಪೋಸೀನ್ ಅನ್ನುವಂಥ ಒಂದು ವಿಷಯದ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆಂಥ್ರೋಪೋಸೀನ್ ಅಂದರೆ ಏನು? ಆಂಥ್ರೋಪೋಸೀನ್ ಅಂದರೆ ಮಾನವ ನಿರ್ಮಿತ ಹವಾಮಾನದ ವೈಪರೀತ್ಯಗಳು, ಅಂದರೆ ಬದಲಾವಣೆಗಳು. ಹವಾಮಾನದಲ್ಲಾಗುವಂಥ ವೈಪರೀತ್ಯಗಳು ಮಾನವ ನಿರ್ಮಿತವಾಗಿಯೂ ಆಗುತ್ತಾ ಅಂದರೆ ಹೌದು ಆಗುತ್ತೆ. ಕಾರಣ ಏನು ಅಂತಂದರೆ, ಬಹುತೇಕ ಬಾರಿ ನಾವು ಹೆಚ್ಚಾಗಿ ಬಳಸುವಂತಹ ವಸ್ತುಗಳೇನಿದೆ ಅಂದರೆ ಪರಿಸರದಲ್ಲಿ ಉಪಯೋಗಿಸುವಂಥ ವಸ್ತುಗಳು ನಾವು ಲಾಭವನ್ನು ನಾವು ಅದರಿಂದ ಪಡ್ಕೊಬೇಕು ಅಂತ ಹೇಳಿ ನಾವು ಅತ್ಯಧಿಕವಾಗಿ ಉತ್ಪತ್ತಿ ಮಾಡ್ತಾ ಹೋದ್ವಿ, ಆ ಥರ ಬಳಸ್ತಾ ಹೋದರೆ ನಮಗೆ ಪರಿಸರದ ಮೂಲಕ ನಮಗೆ ಚಾಟಿ ಏಟು ಬೀಳುತ್ತೆ ಅನ್ನೋದಕ್ಕೆ ಇಂದಿನ ಪರಿಸ್ಥಿತಿಗಳನ್ನು ನಾವು ಹೇಳ್ಬೋದು. ಒಂದು ದಶಕದ ಹಿಂದೆ ಬಹಳಷ್ಟು ಜನ ಹೇಳ್ತಾ ಇದ್ರು, 1 ಡಿಗ್ರಿ ಟೆಂಪ್ರೇಚರ್ ಜಾಸ್ತಿ ಆದರೂ ಸಹ ನಮ್ಮ ದೇಶ ಅಷ್ಟೇ ಅಲ್ಲದೆ ಬಹಳ ದೇಶಗಳಲ್ಲಿರುವಂತಹ ಕೋಸ್ಟಲ್ ರೀಜನ್ ಅಂತ ಕರೆಯಲ್ಪಡುವಂತಹ ಈ ಒಂದು ಸಮುದ್ರ ಪ್ರದೇಶಗಳೆಲ್ಲವೂ ಸಹ ಮುಳುಗಡೆ ಆಗುವಂಥ ಸಾಧ್ಯತೆಗಳಿರುತ್ತೆ. ಯಾಕೆಂದರೆ ಸಮುದ್ರ ಮಟ್ಟ ಏರಿಕೆ ಆಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಅಷ್ಟೇ ಅಲ್ಲದೆ ಸಮುದ್ರ ಸಹ ಏನಾಗ್ತಾ ಇದೆ ಅಂದರೆ ಅಸಿಡಿಫಿಕೇಶನ್ ಅಂತ ಆಗ್ತಾ ಇದೆ. ಅಸಿಡಿಫಿಕೇಶನ್ ಅಂದರೆ ಆಮ್ಲೀಕರಣ. ಅದನ್ನು ನಾವು ಆ್ಯಸಿಡ್ ರೈನ್ ಅಂತ ನಾವೇನು ಕರಿತೀವಿ. ಅಸಿಡಿಫಿಕೇಷನಲ್ಲಿ ಏನಾಗುತ್ತೆ ಅಂತಂದರೆ ಮುಖ್ಯವಾಗಿ ಹವಳದ ಒಂದು ದೊಡ್ಡ ಒಂದು ಪ್ರದೇಶಗಳೇನಿದಾವೆ, ಈ ಹವಳದ ಪ್ರದೇಶಗಳೆಲ್ಲವೂ ಸಹ ಬಿಳಿಚ್ಕೊಂಡು ಹೋಗುತ್ತೆ. ಅದಕ್ಕೆ ನಾವು ಕೋರಲ್ ಬ್ಲೀಚಿಂಗ್ ಅಂತ ಕರಿತೀವಿ. ಈ ಕೋರಲ್ ಬ್ಲೀಚಿಂಗ್ ಆಗೋದ್ರಿಂದ ಏನಾಗುತ್ತೆ ಅಂದರೆ ಹವಳಗಳ ಒಂದು ಆ ಒಂದು ಸೃಷ್ಟಿ ಏನಿದೆ ಅದರಲ್ಲಿ ಬಹಳಷ್ಟು ಜೀವಿಗಳು ವಾಸವಾಗ್ತಾ ಇರ್ತದೆ. ಈ ಫ್ಲೋರಲ್ ಮತ್ತು ಫಾನಾ ಅಂತ ನಾವೇನು ಕರಿತೀವಿ, ನಮ್ಮ ಒಂದು ಟೆರಿಟೋರಿಯಲ್ ರೀಜನ್ಸ್ಗಳಲ್ಲಿ ನಾವೇನು ಕರಿತೀವಿ ಅಂದರೆ ಭೂಮಿಯಲ್ಲಿ ನಾವು ನೋಡುವಂಥ ಫ್ಲೋರಾ ಆ್ಯಂಡ್ ಫಾನಾ ಅನ್ನೋದು ಹೂವು, ಹಣ್ಣುಗಳು ಮತ್ತು ಪ್ರಾಣಿ ಪಕ್ಷಿಗಳು ಅಂತ ನಾವು ಹೇಳ್ತೀವಿ. ಅದೇ ರೀತಿ ಸಮುದ್ರದಲ್ಲಿ ನಾವು ನೋಡೋದಾದರೆ ಜಲಚರ ಜೀವಿಗಳೆಲ್ಲ ವಾಸವಾಗ್ತಾ ಇರ್ತದೆ. ಈ ಜಲಚರ ಜೀವಿಗಳೇನಾಗ್ತಾ ಇದೆ ಅಂದರೆ ಅದು ಈ ಕೋರಲ್ ಬ್ಲೀಚಿಂಗ್ನಿಂದ ಆ ಒಂದು ಹವಳಗಳ ಒಂದು ಏನಿದೆ ಪ್ರದೇಶಗಳೆಲ್ಲವೂ ಸಹ ಬೆಳೆಸ್ಕೊಂಡು ಹೋಗೋದ್ರಿಂದ ಅವು ವಲಸೆ ಹೋಗುವಂಥ ಒಂದು ಸಾಧ್ಯತೆಗಳಿದೆ, ಸಾವನ್ನಪ್ಪುವಂಥ ಸಾಧ್ಯತೆಗಳಿದೆ. ಇದರಿಂದ ಏನಾಗ್ತಿದೆ, ನಮ್ಮ ಸಮುದ್ರದ ಒಂದು ಉಷ್ಣಾಂಶ ಕೂಡ ಹೆಚ್ಚಾಗ್ತಾ ಇದೆ ಅನ್ನುವಂಥ ಮಾಹಿತಿನ ಹಂಚ್ಕೊಳ್ತಾ ಇದ್ದಾರೆ ವಿಜ್ಞಾನಿಗಳು. ಅಷ್ಟೇ ಅಲ್ಲದೆ ಈಗಿನ ಒಂದು ಸಂದರ್ಭದಲ್ಲಿ ನಾವು ನೋಡಿದ್ರೆ ನಾವೆಲ್ಲರೂ ಸಹ ಮಾಹಿತಿ ತಂತ್ರಜ್ಞಾನಕ್ಕೆ ಹೆಚ್ಚಿನ ಒಲವನ್ನು ನೀಡ್ತಾ ಇದ್ದೀವಿ. ಮಾಹಿತಿ ತಂತ್ರಜ್ಞಾನ ಅಂದ ತಕ್ಷಣ ನಮಗೆ ಗೋಚರಿಸೋದು ಒಂದು ಕಂಪ್ಯೂಟರ್ ಆಗಿರ್ಬೋದು ಅಥವಾ ಒಂದು ಅಂತರ್ಜಾಲದ ವ್ಯವಸ್ಥೆ ಅಂತ ನಾವು ಏನು ಕರಿತೀವಿ, ಇಂಟರ್ನೆಟ್ ಆಗಿರ್ಬೋದು. ಈ ಮಾಹಿತಿ ತಂತ್ರಜ್ಞಾನ ಅಥವಾ ಅಂತರ್ಜಾಲದಲ್ಲಿ ನಾವು ನೋಡುವಂಥ ವಿಚಾರ ಏನು ಅಂದರೆ, ಸಾಧಾರಣವಾಗಿ ಒಂದು ಸರ್ವಿಸನ್ನು ಪ್ರೊವೈಡ್ ಮಾಡುವಂಥ ಒಂದು ಕಂಪನಿಗಳಾಗಿ ನಾವು ನೋಡ್ತೀವಿ. ಈ ಸರ್ವಿಸ್ಗಳನ್ನು ಕೊಡುವಂಥ ಕಂಪನಿಗಳು ಎಲ್ಲವೂ ಸಹ ಅಂತರ್ಜಾಲದ ಮುಖೇನ ತಮ್ಮ ಒಂದು ಸರ್ವಿಸ್ಗಳನ್ನು ನೀಡ್ತಾ ಹೋಗ್ತಾರೆ. ಆ ಒಂದು ಅಂತರ್ಜಾಲವನ್ನು ನಡೆಸಲಿಕ್ಕೆ ಅಂತೇಳಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ಸ್ಟೋರೇಜ್ ಫೆಸಿಲಿಟೀಸ್ಗಳ ಅವಶ್ಯಕತೆ ಇರುತ್ತೆ, ಸರ್ವರ್ಗಳ ಅವಶ್ಯಕತೆ ಇರುತ್ತೆ. ಈ ಸರ್ವರ್ಗಳು ಅಂತ ನಾವೇನು ಕರಿತೀವಿ ಎಲ್ಲವೂ ಸಹ ಕಂಪ್ಯೂಟರ್ ಗಣಕಯಂತ್ರದಿಂದ ಮಾಡಲ್ಪಟ್ಟಂತಹ ಒಂದು ವ್ಯವಸ್ಥಿತವಾದಂತಹ ಒಂದು ಸಿಸ್ಟಮ್ ಅಂತ ಹೇಳ್ಬೋದು. ಈ ಒಂದು ಕಂಪ್ಯೂಟರ್ಸ್ಗಳು ಅಥವಾ ಈ ಒಂದು ಸರ್ವರ್ಸ್ಗಳೇನು ಮಾಡ್ತವೆ, ಯಥೇಚ್ಛವಾಗಿ ಅದು ಹೀಟ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಕಾರಣಕ್ಕೇನೆಂದರೆ ಅವೆಲ್ಲವೂ ಸಹ ಹಲವಾರು ರೀತಿಯಾಗಿ ಮಾಹಿತಿಗಳನ್ನು ಅದು ಒಳಗಡೆ ಇನ್ಪುಟ್ಟಾಗಿ ನಾವು ಕೊಡೋದ್ರಿಂದ ಆ ಮೆಷಿನ್ಗಳು ಹೀಟ್ ಆಗುವಂಥ ಒಂದು ಸಾಧ್ಯತೆ ಇದೆ. ಆದ್ದರಿಂದ ಈ ಒಂದು ಸರ್ವರ್ ರೂಮ್ಗಳಿಗೆ ನಾವೆಲ್ಲರೂ ಸಹ ಏನು ಮಾಡ್ತೀವಿ ಅಂದರೆ, ಈ ಸರ್ವರ್ ರೂಮಲ್ಲಿ ನಾವು ಹವಾ ಕೇಂದ್ರಿತವಾದಂತಹ ಒಂದು AC ಅಂತ ನಾವೇನು ಕರಿತೀವಿ, ಏರ್ ಕಂಡೀಷನಿಂಗ್. ಸೊ ಆ ಒಂದು ಫೆಸಿಲಿಟೀಸ್ ನಾವು ಕೊಟ್ಕೊಂಡು ಆ ಒಂದು ಸರ್ವರ್ಸ್ಗಳನ್ನು ಕೂಲಾಗಿ ಇಟ್ಟಿರ್ತೀವಿ. ಈ AC system ಉಪಯೋಗಿಸೋದ್ರಿಂದ ಏನಾಗುತ್ತೆ ಅಂತಂದರೆ, ಒಳಗಡೆ ನಾವು ಎಷ್ಟೇ ನಾವು ಶೀತತೆ ನಾವು ಕಾಪಾಡ್ಕೊಂಡು ಬಂದ್ರೂ ಸಹ ಹೊರಗಡೆ ಇರುವಂತಹ ಏನು ಹವಾಮಾನ ಏನಿದೆ ಅದರಲ್ಲಿ ಉಷ್ಣಾಂಶ ಹೆಚ್ಚಾಗ್ತಾ ಹೋಗುತ್ತೆ. ಕಾರಣ ಏನು ಅಂದರೆ, ಕಂಪ್ರೆಸರ್ ಮೂಲಕ ಎಲ್ಲ ಗಾಳಿಯನ್ನು ಹೊರಗಾಕ್ತಾ ಇದ್ದಾರೆ. ಬಿಸಿ ಗಾಳಿಯನ್ನೆಲ್ಲ ಹೊರಗಾಕಕ್ಕೆ ಈ ಒಂದು ವ್ಯವಸ್ಥೆ ಉಂಟು ಮಾಡುತ್ತೆ ಅನ್ನುವಂಥ ವಿಚಾರ ಈ ಏರ್ ಕಂಡೀಷನರ್ ಅನ್ನೋದು. ಈ ರೀತಿ ಮಾನವ ತನ್ನ ಮನೆಗಳಲ್ಲಿ, ತನ್ನ ಹೋಗುವಂಥ ಆಫೀಸ್ಗಳಲ್ಲಿ ಎಲ್ಲ ಕಡೆ ಸಹ ಈ ಹವಾ ನಿಯಂತ್ರಿತ ವ್ಯವಸ್ಥೆ ಅಡಿಯಲ್ಲಿ ಆತ ಕೆಲಸ ಮಾಡ್ತಿರ್ತಾನೆ ಅಥವಾ ಮನೆಯಲ್ಲಿ ಆತ ವಿಶ್ರಾಂತಿ ಪಡ್ಕೊಳ್ತಾ ಇದ್ದಾನೆ ಅಂದರೆ, ಹೊರಗಿನ ಒಂದು ಹವಾಮಾನ ಏನಿದೆ, ವಾತಾವರಣ ಏನಿದೆ, ಅದು ಸಹ ಉಷ್ಣಾಂಶ ಹೆಚ್ಚಾಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಇದರಿಂದ ಏನಾಗುತ್ತೆ, ಟೆಂಪ್ರೇಚರ್ ಅಧಿಕ ಆಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಬರೀ ಕಂಪ್ಯೂಟರ್ ಮೂಲಕ ನಾವು ಮಾಹಿತಿ ಮಾತ್ರ ಪಡ್ಕೊತೀವ ಅಂತ ಅಂದ್ರಲ್ಲ ಆಗಲ್ಲ. ಈಗ ಏನಾಗ್ತಿದೆ, ಈ AI ಅನ್ನುವಂಥದ್ದು ಟ್ರೆಂಡ್ ಬೇಡ ಬರ್ತಾ ಇದೆ. AI ಅಂದರೆ ಏನು, ಆಟೋಮೇಷನ್ ಅಂತ ಕರಿತೀವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಕರಿತೀವಿ. ಇದರ ಮೂಲಕ ಕಂಪ್ಯೂಟರ್ಗಳೇ ಹಲವಾರು ರೀತಿಯಾದಂಥ ಕೆಲಸಗಳನ್ನು ಮಾಡುತ್ತೆ ಅನ್ನುವಂಥದ್ದನ್ನೇ ಇದು ಒಂದು ಹೊಸ ತಂತ್ರಜ್ಞಾನದ ಒಂದು ವಿಚಾರ ಅಂತ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಸೊ ಈ ಕಂಪ್ಯೂಟರ್ಗಳು ಕೆಲಸ ಮಾಡಬೇಕಂದ್ರೆ ಇದೇ ರೀತಿ ಬಹಳಷ್ಟು ಸರ್ವರ್ಸ್ಗಳನ್ನು ಆ್ಯಡ್ ಮಾಡಬೇಕಾಗತ್ತೆ, ಇದೇ ರೀತಿ ಹಲವಾರು ಕಂಪ್ಯೂಟಿಂಗ್ ಮೆಷಿನ್ಸ್ಗಳನ್ನು ಸೇರಿಸಬೇಕಾಗತ್ತೆ. ಈ ಗಣಕಯಂತ್ರದ ಮೂಲಕ ನಾವು ಕಾರ್ಯಗಳನ್ನು ನಿರ್ವಹಿಸಬೇಕು ಅಂತ ಬಂದಾಗ ಯಥೇಚ್ಛವಾದಂಥ ಉಷ್ಣತೆ ನಮಗೆ ಉದ್ಭವ ಆಗುವಂಥ ಸಾಧ್ಯತೆ ಇದೆ. ಇದನ್ನೆಲ್ಲವೂ ಸಹ ಹವಾನಿಯಂತ್ರಣದ ಮೂಲಕ ಆ ಉಷ್ಣತೆಯನ್ನು ನಾವು ಹೊರಗಿನ ವಾತಾವರಣಕ್ಕೆ ಬಿಟ್ವಿ ಅಂದರೆ ಇನ್ನೂ ಹೊರಗಿನ ವಾತಾವರಣದಲ್ಲಿ ಉಷ್ಣಾಂಶ ಹೆಚ್ಚಾಗ್ತಾ ಹೋಗುತ್ತೆ. ಮರಗಳು ಡಿಫಾರೆಸ್ಟೇಷನ್ ಮೂಲಕ ಕಡಿಯುವಂಥ ಒಂದು ಪರಿಸ್ಥಿತಿ ಬಂದಿದೆ. ಮರಗಳು ಮತ್ತು ಒಂದು ಡೆವಲಪ್ಮೆಂಟ್ ಅನ್ನುವಂಥ ವಿಚಾರದಲ್ಲಿ ಕೂಡ ಸರ್ಕಾರಗಳು ರಸ್ತೆಯನ್ನು ನಿರ್ಮಾಣ ಮಾಡೋದಾಗಿರಲಿ, ಬೇರೆ ಬೇರೆ ರೀತಿಯಾದಂಥ ಸಮಾಜಮುಖಿ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿ ನಾವೇನು ಮಾಡ್ತೀವಿ, ಈ ಮರಗಳು ರಸ್ತೆ ಬದಿಯಲ್ಲಿರುವಂಥ ಮರಗಳನ್ನೆಲ್ಲ ನಾವು ಕಡಿತಾ ಇದ್ದೀವಿ. ಇದರಿಂದ ಏನಾಗ್ತಿದೆ, ಇನ್ನೂ ಹೆಚ್ಚಾಗಿ ಟೆಂಪ್ರೇಚರ್ ರೈಸ್ ಆಗ್ತಾ ಇದೆ ಅನ್ನುವಂಥ ವಿಷಯ. ಮಕ್ಕಳಿಗೆ ವಿಶೇಷವಾಗಿ ನೀರಿನ ಬಳಕೆಯ ಬಗ್ಗೆ ಮಾಹಿತಿನ ನಾವು ಕೊಡ್ತಾ ಇಲ್ಲ.
ಯಥೇಚ್ಛವಾಗಿ ನೀರುಗಳು ಪೋಲಾಗ್ತಾ ಇದೆ ಅನ್ನುವಂಥ ವಿಚಾರ. ಕುಡಿಯೋ ನೀರು ಪೋಲಾಗೋದೇ ನಾವು ಅಲ್ಲಲ್ಲಿ ನಾವು ಗಮನಿಸಿರ್ತೀವಿ. ಪೈಪಲ್ಲಿ ಲೀಕೇಜ್ ಇರುತ್ತೆ, ಅಥವಾ ಮುನ್ಸಿಪಾಲ್ಟಿಯವರು ಪೈಪನ್ನು ಸರಿಯಾಗಿ ಮೇಂಟೆನೆನ್ಸ್ ಮಾಡ್ತಾ ಇರೋದಿಲ್ಲ. ಮನೆಯಲ್ಲಿರೋರು ಸಹ ನಲ್ಲಿನ ಲೀಕೇಜ್ಗಳಿರುತ್ತೆ. ಇಲ್ಲಿರುವಂಥ ಒಬ್ಬ ಪ್ಲಂಬರನ್ನು ಯಾರನ್ನಾರು ಕರ್ಕೊಂಬಂದು ಪೈಪನ್ನು ರಿಪೇರಿ ಮಾಡುವಂಥ ಒಂದು ಪ್ರವೃತ್ತಿಗೆ ಅವರು ತೊಡಗಿಸ್ಕೊಳ್ಳೋದಿಲ್ಲ. ಸೊ ಈಗೇನಾಗುತ್ತೆ, ಈ ಲೀಕೇಜ್ಗಳು ಜಾಸ್ತಿ ಆಗ್ತಾ ಹೋದಂಗೆ ಕುಡಿಯೋ ನೀರಿಗೆ ಆಹಾಕಾರ ಉದ್ಭವವಾಗುವಂಥ ಸಾಧ್ಯತೆಗಳಿರುತ್ತೆ. ಹಾಗೆಯೇ ಅಂತರ್ಜಲ ಮಟ್ಟ ಕುಗ್ಗುವಂಥ ಸಾಧ್ಯತೆಯೂ ಜಾಸ್ತಿ ಇರುತ್ತೆ. ಕಾರಣ ಏನು ಅಂತಂದರೆ, ಯಥೇಚ್ಛವಾಗಿ borewell ಗಳು, ಯಥೇಚ್ಛವಾಗಿ ಬಾವಿಗಳನ್ನು ಅಗದು ಅಗದು ತೆಗೆಯೋದ್ರಿಂದ ಏನಾಗುತ್ತೆ, ಅಂತರ್ಜಲ ಮಟ್ಟದಲ್ಲಿರುವಂಥ ನೀರಿನ ಒಂದು ಪ್ರಮಾಣ ಏನಿದೆ ಅದು ಕಮ್ಮಿ ಆಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಕೆರೆಗಳನ್ನೆಲ್ಲ ಏನು ಮಾಡ್ತಾ ಇದ್ದೀವಿ, ಕೆರೆಗಳನ್ನೆಲ್ಲ ಡ್ರೈ ಮಾಡ್ತಾ ಇದ್ದೀವಿ, ಡ್ರೈ ಮಾಡಿ ಅಪಾರ್ಟ್ಮೆಂಟ್ಗಳನ್ನು ಕಟ್ಕೊಂಡು ಹೋಗ್ತಾ ಇದ್ದೀವಿ. ಕೆರೆಗಳನ್ನು ಮತ್ತು ಮಾಲಿನ್ಯದ ಅಂದರೆ ಕೊಳಚೆ ನೀರುಗಳನ್ನೆಲ್ಲ ಕೆರೆಗಳಲ್ಲಿ ಹಾಕುವಂಥ ಒಂದು ವ್ಯವಸ್ಥೆನ ಸಹ ನಾವು ಮಾಡ್ತಾ ಹೋಗ್ತಾ ಇದ್ದೀವಿ ಈ ನಗರ ಪ್ರದೇಶಗಳಲ್ಲಿ. ಹಾಗೆಯೇ plastic ನಮ್ಮ ಬಳಕೆ ಏನಿದೆ ಹೆಚ್ಚಾಗ್ತಾ ಹೋಗ್ತಾ ಇದೆ. plastic ಬಳಕೆ ಮೂಲಕ ಏನಾಗ್ತಿದೆ, ಮಾಲಿನ್ಯ ಇನ್ನೂ ಅಧಿಕವಾಗಿ ಹೋಗ್ತಾ ಇದೆ. ಸಮುದ್ರದಲ್ಲಿ, ಅದು ಮುಖ್ಯವಾಗಿ ಪೆಸಿಫಿಕ್ ಮಹಾಸಾಗರದಲ್ಲಿ ಗ್ರೇಟ್ ಒಂದು ಆಳವಾದಂಥ ಒಂದು ಪ್ರದೇಶದಲ್ಲೂ ಸಹ ನಮ್ಮ ಒಂದು plastic ಗಳನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ಆಳವಾದಂಥ ಪ್ರದೇಶ ಏನು ಈ ಪೆಸಿಫಿಕ್ ಮಹಾಸಾಗರದಷ್ಟು ಆಳ ಅಂದರೆ, ಮೌಂಟ್ ಎವರೆಸ್ಟನ್ನು ಉಲ್ಟಾ ಮಾಡಿ ತಲೆ ಕೆಳಗೆ ಮಾಡಿ ಆ ಪೆಸಿಫಿಕ್ ಮಹಾಸಾಗರದಲ್ಲಿ ಮುಳುಗಿಸಿದ್ರೂ ಸಹ ಅದರಿಂದನೂ ಸಹ ಇನ್ನೊಂದು 2000 ಮೀಟರ್ ಆಳದಲ್ಲಿರುವಂತಹ ಆಳವಾದಂಥ ಪ್ರದೇಶದಲ್ಲಿ ಸಹ ನಾವೇನು ಮಾಡ್ತಾ ಇದ್ದೀವಿ, ಈ ರೀತಿ plastic ಗಳನ್ನು ಅಲ್ಲಲ್ಲಿ ನಾವು ಹಾಕಿ ಎಸ್ದು ಹೋಗಿದ್ದೀವಿ. ಈ plastic ಗಳು ಅಲ್ಲಿಗೆ ಸೇರೋದಕ್ಕೆ ಏನು ಕಾರಣ ಅಂದರೆ, ನದಿಗಳೆಲ್ಲವೂ ಸಹ ಒಂದಾಗ್ಬಿಟ್ಟು ಸಮುದ್ರಕ್ಕೆ ಸೇರುತ್ತೆ. ಅದನ್ನೆಲ್ಲ ನಾವು ಟ್ರಿಬ್ಯೂಟರೀಸ್ ಅಂತ ಕರಿತೀವಿ. ಸಮುದ್ರದಲ್ಲಿ ಸೇರುವಂತಹ ಈ plastic ಗಳು ಏನಾಗ್ತಿದೆ, ಹೆಚ್ಚಿನ ಆಳವಾದಂತಹ ಪ್ರದೇಶಗಳಲ್ಲಿ ಹೋಗಿ ಸಮುದ್ರದ ಆಳದಲ್ಲಿ ಹೋಗಿ ಅದು ಸೇರಿಕೊಂಡು ಮಾಲಿನ್ಯವನ್ನು ಉಂಟು ಮಾಡ್ತಾ ಇದೆ ಅನ್ನುವಂಥ ವಿಚಾರ. ಇದಕ್ಕೆ ಪರಿಹಾರ ಇಲ್ವಾ ಅಂತಂದರೆ ಪರಿಹಾರ ಇದೆ. ಇತ್ತೀಚೆಗೆ ನಾನು Neon ಅನ್ನುವಂಥ ಒಂದು ಯೂಟ್ಯೂಬ್ ವಾಹಿನಿಯಲ್ಲಿ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ. ಅದು ಹೈಡ್ರಾಲಜಿಸ್ಟ್ ಸಂಬಂಧಪಟ್ಟಂಥ ವಿಚಾರಗಳನ್ನು ಮತ್ತು ನೀರಿನ ಸಂರಕ್ಷಣೆ ಹೇಗೆ ಮಾಡಬೇಕು, ಕೆರೆಗಳ ಕುರಿತಾದಂಥ ಮಾಹಿತಿ, bengaluru ನಗರ ಹೇಗಿತ್ತು ಆಗಿನ ಕಾಲದಲ್ಲಿ, ಈ 300 ವರ್ಷದಲ್ಲಿ bengaluru ನಗರ ಹೇಗೆ ಚೇಂಜ್ ಆಗಿದೆ, ಈ ರೀತಿ ಹಲವಾರು ಮಾಹಿತಿನ ಹಂಚ್ಕೊಂಡ್ರು ವಿಶ್ವನಾಥ್ ಅನ್ನೋರು ಬಂದ್ಬಿಟ್ಟು ಅದರಲ್ಲಿ ಆ ವಾಹಿನಿಯಲ್ಲಿ ಆಂಗ್ಲದಲ್ಲಿ, ಇಂಗ್ಲೀಷ್ನಲ್ಲಿ ಹಲವಾರು ವಿಷಯಗಳನ್ನು ಹಂಚ್ಕೊತ ಬಂದರು. ಅವ್ರು ಹೇಳುವಂಥ ವಿಚಾರಗಳಲ್ಲಿ ಮುಖ್ಯವಾದಂಥ ವಿಚಾರ ಏನು ಅಂದರೆ, ನೆರೆಯ ತಮಿಳುನಾಡಿನಲ್ಲಿ ಏನು ಮಾಡಿದ್ದಾರೆ ಅಂದರೆ ಮಳೆ ನೀರಿನ ಕೊಯ್ಲನ್ನು ಮಾಡಿದ್ದಾರೆ. ಎಲ್ಲ ಮನೆಯೂ ಪ್ರತಿ ಮನೆಯೂ ಮಳೆ ನೀರಿನ ಸಂರಕ್ಷಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಗಿನ ಕಾಲದಲ್ಲಿ ಜಯಲಲಿತರ ಒಂದು ಸರ್ಕಾರ ಇದ್ದಾಗ ಜಯಲಲಿತಾ ಕಟ್ಟ ಎಚ್ಚರಿಕೆಯನ್ನು ನೀಡಿ 2 ತಿಂಗಳಲ್ಲಿ ನೀವು ಮಳೆ ನೀರಿನ ಒಂದು ಕೊಯ್ಲು ಮಾಡುವಂಥ ಒಂದು ಇಂಗುಗುಂಡಿನ ನೀವು ಮಾಡದೇ ಇದ್ದರೆ ಮನೆಯಲ್ಲಿ ನಿಮಗೆ ಕರೆಂಟ್ನ ವಿದ್ಯುತ್ನ ಪೂರೈಕೆ ಆಗೋದಿಲ್ಲ ಅನ್ನುವಂಥ ವಿಚಾರನ ಹೇಳಿದ್ರು. ಆಗ ಭಾಳಷ್ಟು ಜನ ಎಲ್ಲರೂ ಸಹ ಮನೆಯಲ್ಲಿ ಅವರು ಮಳೆ ನೀರಿನ ಒಂದು ಶೇಖರಣಾ ತೊಟ್ಟಿಯನ್ನು ಮಾಡಿಕೊಂಡ್ರು ಅನ್ನುವಂಥ ವಿಚಾರ. ಈ ರೀತಿ ಹಲವಾರು ಪಾಲಿಸಿಯಲ್ಲಿ ಚೇಂಜಸನ್ನು ತರಬೇಕು ಅನ್ನೋದನ್ನು ವಿಶ್ವನಾಥ್ ಅವರು ಹೇಳ್ತಾ ಹೋಗ್ತಾರೆ. ಅಷ್ಟೇ ಅಲ್ಲದೆ ಅವರು ಇನ್ನೊಂದು ವಿಚಾರ ಏನು ಹೇಳ್ತಾರೆ ಅಂದರೆ, ನಮ್ಮ ಪಾಲಿಸಿಯಲ್ಲಿ ಚೇಂಜಸ್ ತಂದ್ರೂ ಸಹ ಹೈಡ್ರಾಲಿಸ್ಟ್ನ ಅಥವಾ ಹೈಡ್ರೋಜಿಯಾಲಜಿಸ್ಟ್ ಅವರ ಅವಶ್ಯಕತೆ ಇದೆ ಅನ್ನುವಂಥ ವಿಚಾರನ ಹೇಳ್ತಾರೆ. ಸ್ಯಾಟಲೈಟ್ಗಳ ಮೂಲಕ ಗ್ರಾವಿಟೇಷನ್ ಅಂದರೆ ಗುರುತ್ವದಲ್ಲಾಗುವಂಥ ಲೋಪಗಳನ್ನು ನೋಡಿಕೊಂಡು, ಗುರುತ್ವದಲ್ಲಾಗುವಂಥ ಬದಲಾವಣೆಗಳನ್ನು ನೋಡಿಕೊಂಡು, ಗುರುತ್ವಾಕರ್ಷಣೆಯಲ್ಲಿ ಆಗುವಂಥ ಬದಲಾವಣೆಗೆ ತಕ್ಕಂತೆ ಕೆಳಗಡೆ ಅಂತರ್ಜಲದ ಮಟ್ಟ ಎಷ್ಟು ಇದೆ ಅನ್ನುವಂಥ ಒಂದು ಮಾಹಿತಿನ ಕಲೆ ಹಾಕ್ಬೋದು ಅನ್ನೋ ವಿಚಾರನ ಅವ್ರು ಹೇಳ್ತಾ ಹೋಗ್ತಾರೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಸಾಕ್ಷ್ಯಚಿತ್ರವನ್ನು ನೋಡ್ತಾ ಇದೆ. ಆ ಸಾಕ್ಷ್ಯಚಿತ್ರದಲ್ಲೂ ಸಹ ನೀರಿನ ಬಗ್ಗೆ ಇರುವಂಥ ಒಂದು ಸಾಕ್ಷ್ಯಚಿತ್ರ ಅದಾಗಿತ್ತು. ಆ ಒಂದು ಡಾಕ್ಯುಮೆಂಟಲ್ಲಿ ಏನು ಹೇಳ್ತಾರೆ ಅಂತಂದರೆ, ಈ ಒಂದು ನೀರೇನಿದೆ, ಈ ಬೇರೆ ಬೇರೆ ಪ್ರದೇಶಗಳಲ್ಲಿ ಸ್ಯಾಟಲೈಟ್ಗಳ ಮೂಲಕ ಒಂದು ನೀರಿನ ಪ್ರಮಾಣ ಎಷ್ಟಿದೆ, ಅದರಲ್ಲೂ ಅಂತರ್ಜಲದ ಮಟ್ಟ ಎಷ್ಟಿದೆ ಅನ್ನೋದನ್ನು ಕಂಡುಹಿಡಿಬೋದು ಅನ್ನುವಂಥ ವಿಚಾರ ಹೇಳ್ತಾರೆ. SWOT ಸ್ವಾಟ್ ಅನ್ನುವಂತಹ ಒಂದು ಸ್ಯಾಟಲೈಟನ್ನು ಸಹ ನ್ಯಾಸಾ ಸಂಸ್ಥೆ ಕಳಿಸಿದೆ. ಈ ಒಂದು ಸ್ಯಾಟಲೈಟ್ ಕೂಡ ಒಂದು ಚಿತ್ರಣವನ್ನು ಒಂದು ನೀಡುತ್ತೆ, ಎಷ್ಟರ ಮಟ್ಟಿಗೆ ನೀರಿದೆ, ಎಷ್ಟು ಇಂಟೆನ್ಸಿಟಿ ಅಂದರೆ ಎಷ್ಟರ ಪ್ರಭಾವ ಅಂತರ್ಜಲದ ಮಟ್ಟದಲ್ಲಿ ಆಗುವಂಥ ಪ್ರಭಾವಗಳು ಏನು ಅನ್ನುವಂಥ ವಿಚಾರಗಳನ್ನೆಲ್ಲ ಹೇಳ್ತಾ ಹೋಗುತ್ತೆ ಅನ್ನುವಂಥ ವಿಷಯನ ಆ ಒಂದು ಡಾಕ್ಯುಮೆಂಟಲ್ಲಿ ಹೇಳಿದ್ರು. ಆ ವಿಷಯಕ್ಕೆ ಆ ಡಾಕ್ಯುಮೆಂಟಲ್ಲಿ ನೋಡ್ತಾ ಇದ್ದಾಗ ಸಾಕ್ಷ್ಯಚಿತ್ರದಲ್ಲಿ ಇನ್ನೊಂದು ವಿಚಾರ ಏನಂತ ಹೇಳಿದ್ರು ಅಂದರೆ, ಈ ನೀರಿನ ಆಹಾಕಾರಕ್ಕೋಸ್ಕರ ಯುದ್ಧ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ ಅನ್ನುವಂಥ ವಿಚಾರ ಹೇಳ್ತಾರೆ. ಸಿರಿಯಾ ಅನ್ನುವಂಥ ದೇಶದಲ್ಲಿ ಯುದ್ಧ ಆಗೋಕ್ಕೂ ಹಿಂದೆ ನೀರಿನ ಒಂದು ಅಂತರ್ಜಲ ಎಷ್ಟು ಕುಗ್ಗಿತ್ತು ಅನ್ನುವಂಥ ವಿಷಯನ ಹಂಚ್ಕೊಂಡ್ರು. ಅದೇ ರೀತಿ ಪಾಶ್ಚಾತ್ಯ ದೇಶವಾದಂಥ ಅಮೆರಿಕದಲ್ಲಿ ಪಶ್ಚಿಮ ಭಾಗದಲ್ಲಿರುವಂತಹ ಕ್ಯಾಲಿಫೋರ್ನಿಯಾ ಅಥವಾ ಲಾಸ್ ಏಂಜಲೀಸ್, ಲಾಸ್ ವೇಗಸ್ ಅನ್ನುವಂಥ ಪ್ರದೇಶಗಳಲ್ಲೆಲ್ಲ ಸಹ ಅಂತರ್ಜಲದ ಮಟ್ಟ ಬಹಳ ಕುಗ್ಗಿ ಹೋಗ್ತಾ ಇದೆ, ನೀರಿಗೆ ಒಂದು ಆಹಾಕಾರ ಉದ್ಭವ ಆಗುವಂಥ ಭೀತಿ ಕಾಡ್ತಾ ಇದೆ ಅನ್ನುವಂಥ ವಿಷಯವನ್ನು ಆ ಡಾಕ್ಯುಮೆಂಟ್ರಿ ಸಾಕ್ಷ್ಯಚಿತ್ರ ಹೇಳ್ತಾ ಹೋಯಿತು. ಇದರಿಂದ ಪಾಲಿಸಿ ಲೆವೆಲಲ್ಲಿ ಚೇಂಜಸ್ ತಂದರೆ ಮಾತ್ರ ಸಾಕಾಗಲ್ಲ, ನಮ್ಮಲ್ಲಿ ಬದಲಾವಣೆ ಆಗಬೇಕಂದ್ರೆ ನಾವು ಬದಲಾಗಬೇಕು. ಹ್ಯಾಬಿಚುವಲ್ ಚೇಂಜಸ್ ಮಾಡೋದ್ರಿಂದ ಸಹ ನೀರಿನ ಸಂರಕ್ಷಣೆ ಸಾಧ್ಯ ಅನ್ನುವಂಥ ವಿಚಾರನ ಹೇಳ್ತಾ ಹೋಗ್ತಾರೆ ವಿಶ್ವನಾಥ್ ಅವರು ಈ ಒಂದು Neon ವಿಡಿಯೋದಲ್ಲಿ. ಆ ಒಂದು ವಿಡಿಯೋ ಮಾಹಿತಿನ ನಿಮ್ಮೊಂದಿಗೆ ನಾನು ಹಂಚ್ಕೊತೀನಿ, ಡಿಸ್ಕ್ರಿಪ್ಷನಲ್ಲಿ ಅದು ನೋಡಿ. ಸುಮಾರು 1.75 ಗಂಟೆ ಕಾಲ ಸುವಿಸ್ತಾರವಾಗಿ ಹಲವಾರು ವಿಷಯಗಳನ್ನು ಅವರು ಮಾತಾಡಿದ್ದಾರೆ ಆ ಒಂದು ಸಂದರ್ಶನದಲ್ಲಿ ಅನ್ನುವಂಥ ವಿಚಾರ. ಅದೊಂದು ಪಾಡ್ಕಾಸ್ಟ್ ಆಗಿದೆ ಅನ್ನುವಂಥ ವಿಷಯ. ಹಾಗೆ ಆ ಒಂದು ವಿಷಯದಲ್ಲಿ ಮತ್ತೆ ಇನ್ನೊಂದು ಆಳವಾಗಿ ಅವ್ರು ಹೇಳುವಂಥ ವಿಚಾರಗಳು ನಾನು ನೋಡ್ತಾ ಹೋದಂಗೂ ಆ ವಿಡಿಯೋದಲ್ಲಿ ಇನ್ನೊಂದು ವಿಚಾರ ಅವ್ರು ಹೇಳ್ತಾ ಹೋಗಿದ್ದು ಏನು ಅಂತಂದರೆ, ನಮ್ಮಲ್ಲಿ ಪಾಲಿಸಿ ಚೇಂಜಸ್ ತರಕ್ಕೂ ಮುಂಚೆ ಒಂದು ಸಣ್ಣ ಸಣ್ಣ ಹಳ್ಳಿಗಳಲ್ಲೂ ಸಹ ಬದಲಾವಣೆಗಳು ಆಗ್ತಾ ಇದೆ ಅನ್ನೋಂಥ ವಿಚಾರನ ಅವ್ರು ಹೇಳಿದ್ರು. ನೆರೆಯ ವಿಜಯಪುರ ಅನ್ನುವಂಥ ವಿಚಾರ, ಅದು ವಿಜಯಪುರ ಅನ್ನೋದು ನಮ್ಮ ದೇವನಹಳ್ಳಿ ವಿಮಾನ ನಿಲ್ದಾಣ ಬಳಿ ಇರುವಂಥ ಒಂದು ನಗರ ಪ್ರದೇಶ, ಇದು ಒಂದು ಹಳ್ಳಿ ಅಂತ ಹೇಳ್ತಾರೆ. ಅಲ್ಲಿ ಕೊಳಚೆ ನೀರನ್ನೆಲ್ಲ ಏನು ಮಾಡ್ತಾರೆ, ಶೇಖರಿಸ್ಬಿಟ್ಟು ಶೇಖರಿಸಿದಂಥ ಕೊಳಚೆ ನೀರನ್ನು ಜಮೀನಿಗೆ ಹಾಯಿಸ್ಬಿಟ್ಟು ಅಲ್ಲಿ ಮಲ್ಬರಿ ಎಲೆಗಳನ್ನು ಬೆಳೆಸ್ತಾ ಹೋಗ್ತಾ ಇದ್ದಾರಂತೆ. ಆ ಮಲ್ಬರಿ ಎಲೆಗಳ ಮೂಲಕ ರೇಷ್ಮೆ ಹುಳುಗಳ ಮಲ್ಬರಿ ಎಲೆಗಳನ್ನು ಸೇವನೆ ಮಾಡಿಬಿಟ್ಟು ಅವು ಗೂಡನ್ನು ಕಟ್ಟಿ ಅದರ ಮೂಲಕ ರೇಷ್ಮೆಯನ್ನು ಉತ್ಪತ್ತಿ ಆಗ್ತಾ ಇದೆ ಅನ್ನೋಂಥ ವಿಚಾರ. ಅದರಿಂದ ಕೊಳಚೆ ನೀರನ್ನು ಸಹ ಶುದ್ಧೀಕರಣ ಮಾಡೋದಕ್ಕೆ ಈ ಒಂದು ವಿಧಾನಗಳನ್ನು ನಾವು ಅಳವಡಿಸ್ಕೊಂಡು ಹೋಗ್ಬೋದು ಅನ್ನೋದನ್ನು ಸಹ ಅವರು ಹೇಳ್ತಾ ಹೋಗ್ತಾರೆ. ವಿದೇಶದಿಂದ ಬಹಳಷ್ಟು ಜನ ಬಂದ್ಬಿಟ್ಟು ಆ ಒಂದು ಪ್ರದೇಶದಲ್ಲಿ ಭೇಟಿ ನೀಡಿ ಈ ರೀತಿ ಮಾಹಿತಿನ ಕಲೆ ಹಾಕೊಂಡು ಹೇಗೆ ಅವರ ದೇಶದಲ್ಲಿ ಈ ರೀತಿ ಬದಲಾವಣೆಗಳನ್ನು ತರ್ಬೋದು ಅನ್ನೋದರ ಬಗ್ಗೆ ಚರ್ಚೆಗಳು ನಡೀತಾ ಇದೆ ಅನ್ನೋಂಥ ವಿಷಯನ ಹೇಳ್ತಾರೆ. ಹಾಗೆಯೇ ಕೊಳಚೆ ನೀರನ್ನು ಶುದ್ಧೀಕರಣ ಮಾಡುವಂಥ ಶುದ್ಧೀಕರಣ ಘಟಕಗಳು, ನಮ್ಮ ಕಾವೇರಿ ಜಲ ಏನಿದೆ, ಕಾವೇರಿ ಜಲದ ಮೂಲಕ ಬಂದಂಥ ನೀರನ್ನು bengaluru ಇಗೆ ನಾವು ಕೊಟ್ಟಾಗ bengaluru ಇನಲ್ಲಿ ಉಪಯೋಗಿಸಿದಂಥ ನೀರನ್ನು ಮತ್ತೆ ಮರುಶುದ್ಧೀಕರಣ ಮಾಡಿಕೊಂಡು ಅದು ನೆರೆಯ ಭಾಗಗಳಲ್ಲಿ ಚಿಕ್ಕಬಳ್ಳಾಪುರ, ಕೋಲಾರ ಆ ಕಡೆ ಎಲ್ಲ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡಲಾಗುತ್ತೆ ಸೇವನೆಗೆ ಅನ್ನುವಂಥ ವಿಚಾರನ ಸಹ ಅವ್ರು ಹೇಳ್ತಾರೆ. ಇದಕ್ಕೆ ಪಾಲಿಸಿ ಚೇಂಜಸ್ ಮಾಡಿದ್ರೆ ಮಾತ್ರ ಇದರಲ್ಲಿ ನಾವು ಭಾಳಷ್ಟು ಬದಲಾವಣೆಗಳನ್ನು ಕಾಣ್ಬೋದು ಅನ್ನುವಂಥ ವಿಚಾರನ ಹೇಳ್ತಾ ಹೋಗ್ತಾರೆ. ಅಷ್ಟೇ ಅಲ್ಲದೆ ಅವ್ರು ಇನ್ನೊಂದು ವಿಷಯ ಹೇಳೋದೇನು ಅಂತಂದರೆ, ಈ ಒಂದು ಅಂತರ್ಜಲ ಮಟ್ಟ ಕುಗ್ತಾ ಹೋದಕ್ಕೆ ಕಾರಣಗಳೇನು ಅಂತಂತ ಹೇಳಿದಾಗ greenrevolution ಕೂಡ, ಹಸಿರು ಕ್ರಾಂತಿ ಅಂತ ಕರೆಯಲ್ಪಡುವಂಥ greenrevolution ಒಂದು ಕಾರಣವಾಗಿತ್ತು ಅನ್ನುವಂಥ ಮಾಹಿತಿಯನ್ನು ನಮ್ಮೊಂದಿಗೆ ಹಂಚ್ಕೊತಾರೆ. ಹಾಗೆ ನಮ್ಮ ದೇಶದಲ್ಲಿ ಪ್ಲಾನಿಂಗ್ ಕಮಿಷನ್ ಅನ್ನೋದು ಇತ್ತು. ಆ ಪ್ಲಾನಿಂಗ್ ಕಮಿಷನ್ ಮೂಲಕ ಹಲವಾರು ಯೋಜನೆಗಳನ್ನು ಸರ್ಕಾರ ಹೊರಗಡೆ ತರ್ತಾ ಇತ್ತು. ಈಗ ಪ್ಲಾನಿಂಗ್ ಕಮಿಷನ್ ನೀತಿ ಆಯೋಗ ಬದಲಾವಣೆ ಆಗಿದೆ. ಅದರಿಂದ ಹೆಚ್ಚಿನ ಒತ್ತು ನೀತಿ ಆಯೋಗ ಸಹ ಇದಕ್ಕೆ ನೀಡಬೇಕು ಅನ್ನುವಂಥ ಮಾಹಿತಿನ ಕೂಡ ಹಂಚ್ಕೊತಾರೆ. ಈ ರೀತಿ ಹಲವಾರು ಮಾಹಿತಿನ ಅವ್ರು ಹಂಚ್ಕೊತ ಹೋಗ್ತಾರೆ. ಆದರೆ ನೀರಿನ ಸಂರಕ್ಷಣೆ ನಾವು ಮಾಡಲೇಬೇಕಾಗುವಂಥದ್ದು ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಮಳೆಗಾಲ ಬಂದಾಗ ಇಂಗುಗುಂಡಿನ ನೀವು ಇದು ಮಾಡಿ ಅದರ ಮೂಲಕ ಮಳೆ ನೀರಿನ ಸಂರಕ್ಷಣೆ ಮಾಡಿ, ಸಂರಕ್ಷಣೆ ಮಾಡಿದಂಥ ಮಳೆ ನೀರಿನ ಒಂದು ಭಾಗ ಏನಿದೆ ಅದರ ಅಂತರ್ಜಲದಲ್ಲಿ ನೀವು ಬಿಡಿ. ಅದು ಹೇಗೆ ಆಗುತ್ತೆ ಅಂದರೆ, ಬಾವಿನ ಕೊಡೆಯೋರು, ಬಾವಿನ ತೋಡೋರೆಲ್ಲರೂ ಸಹ ಏನು ಮಾಡ್ತಾಯಿದ್ದಾರೆ ಈಗ ಈ ಒಂದು ರೈನ್ water ಕ್ಯಾಪ್ಚರಿಂಗ್ಗೋಸ್ಕರ, ಅಂದರೆ ರೈನ್ ವಾಟರ್ನ ಹಾರ್ವೆಸ್ಟ್ ಮಾಡೋಕ್ಕೆ ಅಂತೇಳಿ ಅಲ್ಲಲ್ಲಿ ಗುಂಡಿಗಳನ್ನು ತೋಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿನ ಸಹ ಆ ವಿಡಿಯೋದಲ್ಲಿ ಹಂಚ್ಕೊಂಡ್ರು. ಈ ರೀತಿ ನಾವು ಮಾಡ್ತಾ ಹೋದಂಗೂ ನಮ್ಮ ಒಂದು ಅಂತರ್ಜಲ ಮಟ್ಟ ಹೆಚ್ಚಾಗ್ತಾ ಹೋದಷ್ಟು ನಮಗದು ಮುಂದಿನ ತಲೆಮಾರಿಗೆ ಅದು ಬಹಳ ಉಪಯೋಗ ಆಗುತ್ತೆ ಅನ್ನುವಂಥ ವಿಷಯ ಹೇಳ್ತಾರೆ. ಹಾಗೆ ಅಂತರ್ಜಲ ಮಟ್ಟ ಕುಗ್ತಾ ಹೋದಂಗೆ ಇನ್ನೊಂದು ಸಾಕ್ಷ್ಯಚಿತ್ರದಲ್ಲಿ ನೋಡಿದ ವಿಷಯ ಏನಂದರೆ, ಭೂಮಿ ಇನ್ಸ್ಟೇಬಲ್ ಆಗುತ್ತಾ ಹೋಗುತ್ತೆ ಏನು ಅಂತೇಳಿ. ಭೂಮಿಯಲ್ಲಿರುವಂತಹ ಒಂದು ಸ್ಟೆಬಿಲಿಟಿ ಏನಿದೆ, ಸ್ಥಿರತೆ ಕಳ್ಕೊಳ್ಳುತ್ತೆ. ಅದರಿಂದ ಆಗಾಗ ಭೂಕಂಪನಗಳಾಗುವಂಥ ಸಾಧ್ಯತೆಗಳಿರುತ್ತೆ. ಅದೇ ಥರ ಲ್ಯಾಂಡ್ ಸ್ಲೈಡರ್ಸ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಬೆಟ್ಟ ಕುಸಿತ, ಗುಡ್ಡ ಕುಸಿತಗಳು ಆಗುವಂಥ ಸಾಧ್ಯತೆಗಳು ಸಹ ಇರುತ್ತೆ. ಯಾಕೆಂದರೆ ಆ ಒಂದು ಸ್ಥಿರತೆ ಕಳ್ಕೊಂಡು ಹೋದಾಗ ಆ ಭೂಮಿ ಕೆಳಗೆ ಹೋಗುವಂಥ ಸಾಧ್ಯತೆಗಳು ಇರುತ್ತೆ. ಯಾಕಂದರೆ ಅಂತರ್ಜಲ ಆಕ್ವಿಫೈರ್ಸ್ ಅಂತ ನಾವೇನು ಕರಿತೀವಿ ಆಂಗ್ಲದಲ್ಲಿ, ಇವೆಲ್ಲವೂ ಕಮ್ಮಿ ಆದಾಗ ಭೂಮಿ ಆ ಒಂದು ಎಂಟಿ ಸ್ಪೇಸನ್ನು ಮತ್ತೆ ಆಕ್ಯುಪೈ ಮಾಡ್ಕೊಳ್ಳೋಕೆ ಹೋದಾಗ ಭೂಮಿಯಲ್ಲಿ ಒಂದು ಸ್ಥಿರತೆ, ತನ್ನ ನೆಲದಲ್ಲಿ ಆಗುವಂಥ ಸ್ಥಿರತೆ ಬದಲಾವಣೆ ಆಗ್ತಾ ಹೋದಂಗೂ ಭೂಮಿ ಕುಸಿಯುತ್ತೆ ಅನ್ನೋಂಥ ವಿಚಾರ ಸಹ ಹಂಚ್ಕೊಡ್ತಾ ಹೋಗ್ತಾರೆ. ಅದರಿಂದ ನಾವು ಅಂತರ್ಜಲ ಮಟ್ಟನ ಹೆಚ್ಚಿಸೋಣ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.